ಹರೇ ಶ್ರೀನಿವಾಸ. ಪಂಗನಾಮದ ತಿಮ್ಮಣ್ಣನವರ ಕೃತಿ. ಸಂಬಾಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳಕ್ಕಿಟ್ಟುಕೊಳ್ಳೋ, ಸಂಬಾಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳಕ್ಕಿಟ್ಟುಕೊಳ್ಳೋ. ಸಂಬಾಳಕ್ಕಿಟ್ಟುಕೊಂಡಿ ನಂಬಾಳದರಿ ಇರಬೇಕೆಂಬುದೇ ಎನಗೆ ತುಂಬಿ ತುಳುಕುತ್ತಿದೆ ಸಂಬಾಳ. ಸಂಬಾಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳಕ್ಕಿಟ್ಟುಕೊಳ್ಳೋ. ಅರೆ ಕವಡಿ ಇಲ್ಲೇ ಒಳ್ಳೆ ಸಂಬಳ, ನಿನ್ನೆ ಸರೇಳಿ ಮಾಡುವೆ ಗೋಪಾಳ. ಅರೆ ಕವಡಿ ಒಳ್ಳೆ ಸಂಬಳ, ನಿನ್ನೆ ಸರೇಳಿ ಮಾಡುವೆ ಗೋಪಾಳ. ಪರಟಿ ತಂಬೂರಿ ಹಿಡಿದು ತಿರಿದುಂಡುಕೊಂಡು ಬಂದು, ಪರಟಿ ತಂಬೂರಿ ಹಿಡಿದು ತಿರಿದುಂಡುಕೊಂಡು ಬಂದು, ಕರೆದ ಕೆಲಸಕ್ಕೆ ಸಿದ್ಧ ನಾಗುವೆ ಈ ಕ್ಷಣ. ಸಂಬಾಳೋ ಸಂಬಾಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳಕ್ಕಿಟ್ಟುಕೊಳ್ಳೋ. ಮಧ್ವರಾಯರ ಮನೆಯೋಳು ಅನುಗಾಲ ಇದ್ದೆ ಕೇಳಿಕೋ ಗುಣಗಳ. ಮಧ್ವರಾಯರ ಮನೆಯೋಳು ಅನುಗಾಲ ಇದ್ದೆ ಕೇಳಿಕೋ ಗುಣಗಳ. ಪ್ರದ್ಯುಮ್ನ ಇವು ನಿನ್ನ ಬುದ್ಧಿಗೆ ಬಂದರೆ, ಪ್ರದ್ಯುಮ್ನ ಇವು ನಿನ್ನ ಬುದ್ಧಿಗೆ ಬಂದರೆ, ಇದ್ದರೆ ಇರಲಿ ಎಂಬುದಿದ್ದರೆ ಈ ಕ್ಷಣ. ಸಂಬಾಳ ಸಂಬಾಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳಕ್ಕಿಟ್ಟುಕೊಳ್ಳೋ. ಬಲು ಮಂದಿ ನಾ ನೋಡಿದೆ, ನಿನ್ನಂಥವರ ಎಲ್ಲಿ ನಾ ನೋಡಲಿಲ್ಲ. ಬಲು ಮಂದಿ ನಾ ನೋಡಿದೆ, ನಿನ್ನಂಥವರ ಎಲ್ಲಿ ನಾ ನೋಡಲಿಲ್ಲ. ಲೋಲ ಶ್ರೀವೇಣು ಗೋಪಾಲ ವಿಠಲ ನಿನ್ನ, ಲೋಲ ಶ್ರೀವೇಣು ಗೋಪಾಲ ವಿಠಲ ನಿನ್ನ, ಕೂಲಿ ಬಂದ್ಯಾಗ್ಯು ರಾಜವಾಳಿದಂತೆ. ಲೋಲ ಶ್ರೀವೇಣು ಗೋಪಾಲ ವಿಠಲ ನಿನ್ನ, ಕೂಲಿ ಬಂದಾಗ್ಯು ರಾಜವಾಳಿದಂತೆ. ಸಂಬಾಳ ಸಂಬಾಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳಕ್ಕಿಟ್ಟುಕೊಳ್ಳೋ.
ಸಂಬಾಳಕ್ಕಿಟ್ಟುಕೊಂಡಿನ್ನಂಬಾಳದಲ್ಲಿ ಇರಬೇಕೆಂಬುದೇ ಎನಗೆ ತುಂಬಿ ತುಳುಕುತ್ತಿದೆ ಸಂಬಾಳ. ಸಂಬಾಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳಕ್ಕಿಟ್ಟುಕೊಳ್ಳೋ, ಸಂಬಾಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳಕ್ಕಿಟ್ಟುಕೊಳ್ಳೋ, ಸಂಬಾಳಕ್ಕಿಟ್ಟುಕೊಳ್ಳೋ, ಸಂಬಾಳಕ್ಕಿಟ್ಟುಕೊಳ್ಳೋ. ಧನ್ಯವಾದಗಳು.